ಆ ನಮ್ಮ ಕನ್ನಡ ಭಾಗದಲ್ಲಿ ಮಂದರ್ತಿ ಮೇಳ ಮತ್ತು ಮಾರಣಕಟ್ಟೆ ಮೇಳಗಳು, ಆ ಹಾಲಾಡಿ ಮೇಳ ಮತ್ತು ಮಡಮಕ್ಕಿ ಮೇಳ ಅಂತ ಅನ್ನುವಂಥದ್ದು ಇದೆ ಕನ್ನಡದ ಭಾಗದಲ್ಲಿ. ಕೇದಿಗೆಯ ರೀತಿಯಲ್ಲಿ ಕಿರೀಟವನ್ನು ಹೊಂದಿರತಕ್ಕಂಥದ್ದೆಲ್ಲ ಕನ್ನಡ ಭಾಗದಲ್ಲಿ ಬಡಗತಿಟ್ಟಿನಲ್ಲಿ ಇರ್ತಕ್ಕಂಥದ್ದು. ಈ ಕಡೆ ಆ ತೆಂಕಿನ ಭಾಗದಲ್ಲಿ ಬಹುಶಃ ಧರ್ಮಸ್ಥಳ ಮತ್ತು ಕಟೀಲು, ಹಾಗೆ ಬಪ್ಪನಾಡು, ಮುಲ್ಕಿ, ಹಾ ಅದು ಆ ಕಡೆ ಆಯ್ತು. ಈ ತೆಂಕಿನ ಮೇಳಗಳು ಇವೆ. ಅದರೊಳಗೂ ಯಕ್ಷಗಾನವನ್ನು ಹರಕೆಯನ್ನು ಆಡಿಸ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಈ ಭೂಮಿಯಲ್ಲಿರುವಂಥದ್ದು. ಯಕ್ಷಗಾನ ಹರಕೆ ಆಡಿಸೋ ಉದ್ದೇಶ ಏನಂತಂದ್ರೆ, ಕಟೀಲಿನ ಮೇಳವಾಗಲಿ, ಧರ್ಮಸ್ಥಳದ್ದಾಗಲಿ, ಮಂದರ್ತಿಯದ್ದಾಗಲಿ ಆಡಿಸೋದು ಯಾಕೆ ಅಂತಂದ್ರೆ, ನನ್ನ ಮನೆ ಉದ್ಧಾರವಾಗಬೇಕು, ಆ ದೇವರು ಆ ಮನೆಯಲ್ಲಿ ಬಂದು ನೆಲೆಗೊಂಡ್ರೆ ನನಗೇನೋ ಒಂದು ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಆಡಿಸ್ತಾರೆ. ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ, ಸಾಲ ಸೂಲ ಮಾಡಿ ಆದರೂ ಒಂದು ಒಂದು ಐನೂರು ಜನರಿಗೆ ಊಟ ಹಾಕಿ, ಒಂದು ಒಳ್ಳೆ ರೀತಿಯಲ್ಲಿ ಪೆಂಡಲ್ ಹಾಕಿ ಎಲ್ಲ ಯಕ್ಷಗಾನ ಆಡಿಸೋದೆಲ್ಲ ಇದ್ದೇ ಇರ್ತದೆ. ಆದರೆ ಕೆಲವೊಂದು ನಿಯಮಗಳನ್ನು ಇತ್ತೀಚೆಗೆ ತರ್ತಾ ಇದ್ದಾರೆ ಕೆಲವೊಂದು ಮೇಳದವರು ಅನ್ನೋದನ್ನು ನಾವು ಕೇಳ್ಪಟ್ಟಿದ್ದೇವೆ. ಏನಂತಂದ್ರೆ, ಒಂದು ವೇಳೆ ಆ ಮನೆಯಲ್ಲಿ ಆ ಬೇರೆ ಯಾರು ಆಗಿದ್ರೆ ಆ ಮನೆಯಲ್ಲಿ ಯಕ್ಷಗಾನದ ದೇವರನ್ನ ತಂದಿಡೋದಿಲ್ಲ, ಅಲ್ಲಿ ದೇವಸ್ಥಾನಕ್ಕೆ ತಗೊಂಡು ಹೋಗಿಡಬೇಕು ಅಂತ. ಅದು ಆಗಬಾರ್ದು. ಯಾಕೆಂತಂದ್ರೆ ಹಿಂದೂಗಳಲ್ಲಿ ಅದು ಯಾವುದೇ ಜಾತಿಯವರಾಗಲಿ ಅವರ ಜಾತಿಯಲ್ಲಿ ಅವರ ಮನೆಯಲ್ಲೇ ಅವರ ಮನೆ ಚಾವಡಿಯಲ್ಲೇ ಯಕ್ಷಗಾನದ ದೇವರನ್ನ ಇಡಬೇಕು. ಅವ್ರನ್ನ ಜಾತಿ ಆಧಾರದಲ್ಲಿ ಬೇರೆ ಕಡೆ ಯಕ್ಷಗಾನವನ್ನ ದೇವರನ್ನ ತಗೊಂಡೋಗಿ ಇಡೋದು ಇದು ಮಾಡಬಾರ್ದು. ಹಿಂದೂಗಳು ಒಟ್ಟಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಹೀಗೆ ಮಾಡಿದ್ರೆ, ಅದು ಆಗಬಾರ್ದು. ಅದು ಧರ್ಮಸ್ಥಳದವರೇ ಆಗಿರ್ಲಿ ಅಥವಾ ಮಂದರ್ತಿಯವರು, ನಾವು ಸನ್ಯಾಸಿಗಳು ಯಾರದ್ದು ಹೊಗಳಿಕೆಗೂ ನಾನು ಹೋಗುವನಲ್ಲ, ತೆಗಳಿಕೆಗೂ ಇರೋದು ಬರ್ತಾಳೆ ಅನ್ನುವಂತಹ ನಂಬಿಕೆ ನಮ್ಮಲ್ಲಿ ಹಿಂದೂಗಳಲ್ಲಿ ಇರ್ತದೆ. ಅದನ್ನ ಬಿಟ್ಟುಬಿಟ್ಟು ನೀವು ದೇವಸ್ಥಾನದಲ್ಲಿ ಇಡಿ, ಯಾಕೆ ಇಡಬಾರ್ದು ನಮ್ಮ ಮನೇಲಿ? ಓ, ನಾನು ಪೂಜಾರಿ ಆಗಿದ್ದೇನೆ, ಅಥವಾ ನಾನು ಮರಾಠಿಗನು, ಅಥವಾ ನಾನು ಗಾಣಿಗನು, ಅಥವಾ ನಾನು ಶೇರೆಗಾರನು, ಅಥವಾ ನನ್ನ ಮನೆಯಲ್ಲಿ ಅಶುದ್ಧ ಉಂಟ, ಈ ರೀತಿಯಾಗಿ ದೇವರನ್ನ ಅಶುದ್ಧದ ಹೆಸರಿನಲ್ಲಿ ಬದಲಾಯಿಸಬಾರ್ದು. ಹಿಂದೆ ಯಕ್ಷಗಾನ ಆಗ್ತಾ ಇದ್ದದ್ದು ಗದ್ದೆ ಬಯಲಿನಲ್ಲೆಲ್ಲ. ಗದ್ದೆ ಬಯಲಿನಲ್ಲಿ ಏನೇನು ಮಾಡಬಾರ್ದು ಎಲ್ಲ ಮಾಡ್ತಾ ಇದ್ವಿ. ಆವಾಗ ಟಾಯ್ಲೆಟ್ ಬರೋಕ್ಕಿಂತ ಮುಂಚೆ ಎಂತ ಮಾಡ್ತಾ ಇದ್ದದ್ದು ಗದ್ದೆ ಬಯಲಿನಲ್ಲಿ, ಗದ್ದೆ ಬಯಲಲ್ಲೇ ಆಗ್ತಾ ಇದ್ದಿದ್ದು. ಅಂತ ಗದ್ದೆ ಬಯಲಿನಲ್ಲೇ ದೇವರನ್ನು ತಗೊಂಡೋಗಿ ಕೂರಿಸಿ ಚೌಕಿಯಲ್ಲಿ ಪೂಜೆ ಮಾಡಿದ ಮೇಲೆ ಮನೆಯಲ್ಲಿ ದೇವರನ್ನ ಇಡ್ಲಿಕ್ಕೆ ಏನ್ ತೊಂದರೆ ಆಗ್ತದೆ? ಆದ್ರಿಂದ ಮನೆಯಲ್ಲಿ ದೇವರು ಇಡೋರ ಮುಖಾಂತರ ಹಿಂದೂಗಳು ಒಟ್ಟಾಗಬೇಕು, ದೇವರು ಎಲ್ರಿಗೂ ಸಿಗಬೇಕು. ಅದು ಅವನು ಬೇಕಿದ್ರೆ ದಲಿತನ ಮನೆಯೇ ಆಗಿರ್ಲಿ, ಗಣಪತಿ ನೋಡ್ಕೊಳ್ತಾನೆ, ಅವ್ರ ಜಾತಿ ನೋಡ್ತಾನೆ. ಯಾಕೆಂತಂದ್ರೆ ಆ ದಲಿತರನ್ನು ಮಾಡಿದ್ಯಾರು? ಆ ಗಣಪತಿಯೇ ಹೊರತು ನಾವಲ್ಲ. ಹಾಗಾಗಿ ಹಿಂದೂಗಳನ್ನ ನಾವು ಬರ ಬೇರೆ ಬೇರೆ ಮಾಡ್ತಾ ಹೋದರೆ ಮತಾಂತರ ಆಗ್ತಾ ಹೋಗ್ತದೆ, ನಮ್ಮಿಂದ ಕೈತಪ್ಪಿ ಹೋಗ್ತಾ ಇದೆ. ಕೇ ನಮ್ಮಲ್ಲೆಲ್ಲರೂ ಸಹ ಎಲ್ಲಿಂದ ಕಾಸರಗೋಡಿಂದ ಹಿಡಿದು ಕೊಲ್ಲೂರಿನವರೆಗೆ ಸಹ ನಮ್ಮಲ್ಲಿ ಗದ್ದೆ ಬಯಲೆಲ್ಲ ಹೋಗಿ ರಬ್ಬರ್ ತೋಟ ಆಗ್ತಾ ಉಂಟು, ಬದಲಾಗ್ತಾ ಇದೆ. ಎರಡು ವರ್ಷದಲ್ಲಿ ರಬ್ಬರ್ ತೋಟದಲ್ಲಿ ಒಂದು ಚರ್ಚ್ ಬರ್ತಾ ಇದೆ. ಆ